ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು mini handing washing machine ಅನ್ನ ಯೂಸ್ ಮಾಡೋದು ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳೋಣ ಬನ್ನಿ. ನೋಡಿ, ಒಂದು ಬಕೆಟ್ ಅಲ್ಲಿ ಕೂಡ ಸರ್ಪನ್ನ ಕೂಡ ನೆನೆ ಹಾಕಿ, ಸರ್ಪ್ ಹಾಕಿದ ನಂತರ ಕೂಡ ಒಂದು ಬಕೆಟ್ ಅಲ್ಲಿ ನೀರನ್ನ ಕೂಡ ಒಂದು ಮುಕ್ಕಾಲ್ ಭಾಗ ಕೂಡ ನೀರನ್ನ ಕೂಡ ಹಾಕ್ಬೇಕು. ನೋಡಿ, ಈ ನೀರನ್ನ ಕೂಡ ಹಾಕ್ತ ಹಾಕೋಣ. ಈಗ ಚೆನ್ನಾಗಿ ಕೂಡ ಸರ್ಪ್ ಹಾಕಿದ್ಮೇಲೆ ನೀರನ್ನ ಕೂಡ ಹಾಕ್ಬೇಕು. ಒಂದು ಅರ್ಧ ಮುಕ್ಕಾಲ್ ಭಾಗದಷ್ಟು ಕೂಡ ಹಾಕಿ, ಹಾಕಿದ ನಂತರ ಬಟ್ಟೆನ ಕೂಡ ಹಾಕ್ಬೇಕು. ನೀವು ರಾತ್ರಿ ಕೂಡ ನೆನೆ ಹಾಕಿದ್ರೆ ಒಳ್ಳೇದು. ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಒಗೆದ್ರೆ ಚೆನ್ನಾಗಿ ಈ ಮಿಷಿನಲ್ಲಿ ಕೂಡ ಕೊಳೆ ಎಲ್ಲ ಕೂಡ ಹೋಗುತ್ತೆ. ಒಂದು ಬಟ್ಟೆ ಹಾಕ್ತಾ ಇದೀವಿ. ಬಟ್ಟೆನ ಫುಲ್ಲಾಗಿ ಕೂಡ ಹಾಕಿ ಸರ್ಪು ಕೂಡ ಚೆನ್ನಾಗಿ ಹಾಕ್ಬೇಕು. ನೋಡಿ, ಇದು mini handing washing machine. ಇದು ಹೊಸದಾಗಿ ಕೂಡ ಬಂದಿರೋದು. ಬ್ಯಾಚುಲರ್ಸ್ಗೆ ತುಂಬಾನೇ ಕೂಡ ಯೂಸ್ ಆಗುತ್ತೆ. ಮನೇಲಿ ಇಬ್ರು ಮೂರು ಜನ ಇದ್ರೆ ತುಂಬಾನೇ ಕೂಡ ಹೆಲ್ಪ್ ಆಗುತ್ತೆ. ಈ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದು ಹೆಂಗೆ ಅಂದ್ರೆ, ಇದನ್ನ ಒಂದು ದಿನಕ್ಕೆ ಬರೀ ಅರ್ಧ ಗಂಟೆ ಮಾತ್ರ ಯೂಸ್ ಮಾಡಬೇಕು. ಇದನ್ನ ನಾಲ್ಕರಿಂದ ಐದು ನಿಮಿಷ ಆಗ್ತಿದ್ದಂಗೆ ಅವಾಗವಾಗ ಆಫ್ ಮಾಡಬೇಕು, ಇಲ್ಲಾಂದ್ರೆ ಕೂಡ ಪ್ರಾಬ್ಲಮ್ ಆಗುತ್ತೆ. ಇದನ್ನ ಮಿಷಿನ್ ಯೂಸ್ ಮಾಡ್ಬೇಕಾದ್ರೆ ಈ ತರ ಒಂದು ಬಕೆಟ್ ಅನ್ನ ಕೂಡ ತಗೋಬೇಕು. ಇದು ಫಿಕ್ಸಿಂಗ್ ಮಾಡಕ್ಕೆ ಚೆನ್ನಾಗಿರುತ್ತೆ ಈ ತರ ಬಕೆಟ್. ಬೇರೆ ಬಕೆಟ್ ಆದ್ರೆ ಕೂಡ ಅಷ್ಟು ಚೆನ್ನಾಗಿರಲ್ಲ. ವಿಡಿಯೋ ಸ್ವಲ್ಪ ಕತ್ಲೆ ಐತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂತರ ಕೂಡ ಈ ಬಕೆಟ್ಗೆ ಮತ್ತೆ ಸರ್ಪನ್ನ ಹಾಕಿ ನೀರನ್ನ ಕೂಡ ಉಯಿರಿ. ನೀರನ್ನ ಉಯ್ದಾದ್ಮೇಲೆ ಕೂಡ ಒಂದು ಅರ್ಧ ಮುಕ್ಕಾಲು ಭಾಗದಷ್ಟು ಕೂಡ ನೀರನ್ನ ಉಯ್ಬೇಕು. ಮಿಷಿನಲ್ಲಿ ಕೂಡ ಅಲ್ಲಿ ಮಿನಿಮಮ್ ಟು ಮ್ಯಾಕ್ಸಿಮಮ್ ಕೂಡ ಗೆರೆ ಇದೆ, ಅಷ್ಟು ಲೆವೆಲಲ್ಲಿ ಕೂಡ ನೀರನ್ನ ಕೂಡ ಹಾಕ್ಬೇಕು. ನೀರನ್ನ ಕಮ್ಮಿನೂ ಹಾಕ್ಬಾರ್ದು, ಜಾಸ್ತಿನೂ ಕೂಡ ಹಾಕ್ಬಾರ್ದು. ಮಿಷಿನ್ ಮೇಲೆ ಕೂಡ ಬರ್ದಿರ್ತಾರೆ ಮಿನಿಮಮ್ ಟು ಮ್ಯಾಕ್ಸಿಮಮ್ ಅಂತ. ನೋಡಿ, ಈ ತರ ನೀರನ್ನ ಹಾಕ್ತಾ ಇದೀವಿ. ಜಾಸ್ತಿ ಕೂಡ ಬಟ್ಟೆನೂ ಕೂಡ ಹಾಕಂಗಿಲ್ಲ. ಜಾಸ್ತಿ ಅಂದ್ರೆ ಎರಡು ಮೂರು ಬಟ್ಟೆ ಕೂಡ ಹಾಕ್ಬೋದು. ಜಾಸ್ತಿ ಆಗ್ತು ಅಂದ್ರೆ ಮಿಷಿನ್ ಓಡೋದಿಲ್ಲ. ನೋಡಿ, ಈ ತರ ಫಿಕ್ಸ್ ಮಾಡಬೇಕು, ಲಾಕು ಟಕ್ ಅನ್ನುತ್ತೆ. ಆ ಥರ ಎರಡು ಸೈಡು ಇರುತ್ತೆ. ನೀಟಾಗಿ ಕೂಡ ಫಿಕ್ಸ್ ಮಾಡಿ. ಸ್ವಿಚ್ಚನ್ನು ಆನ್ ಅಂಡ್ ಆಫ್ ಮಾಡ್ಬೇಕಾದ್ರೆ ಒಣಗಿರೋ ಕಡ್ಡಿಲಿ ಇಲ್ಲ ಬಟ್ಟೆಲಿ ಕೂಡ ಯೂಸ್ ಮಾಡಿ. ಶಾಕ್ ಹೊಡಿಯೋ ಶಾಕ್ ಹೊಡಿಯುತ್ತೆ ಕೆಲವೊಂದು ಟೈಮು. ನೋಡಿ, ಈಗ ಆನ್ ಮಾಡೋಣ. ನೋಡಿ, ಆನ್ ಮಾಡ್ತಾ ಇದ್ದೀನಿ. ನೋಡಿ, ಜಾಸ್ತಿ ಬಟ್ಟೆ ಹಾಕಿದ್ರೆ ಕೂಡ ಅದು ಒಗೆಯೋದಿಲ್ಲ. ಅದು ಬರೀ ಎರಡು ಮೂರು ಬಟ್ಟೆನ ಮಾತ್ರ ಕೂಡ ಹಾಕ್ಬೇಕು, ಇಲ್ಲಾಂದ್ರೆ ಕೂಡ ಅದು ಸರಿಯಾಗಿ ಒಗೆಯೋದಿಲ್ಲ. ಒಂದು ಐದು ನಿಮಿಷ ಅಥವಾ ನಾಲ್ಕು ನಿಮಿಷ ಅಷ್ಟು ಓಡ್ತಿದ್ದಂಗೆ ಆಫ್ ಮಾಡಿಬಿಡಬೇಕು. ಇಲ್ಲದೆ ಹೋದರೆ ಮಿಷಿನ್ ಒಳಗಡೆ ತುಂಬಾನೇ ಸಣ್ಣ ಮೋಟ್ರ್ ಇದೆ, ಅದು ಬೇಗ ಕೂಡ ಹಾಳಾಗ್ಬಿಡುತ್ತೆ. ಈ ಮಿಷಿನ್ ಏನಾದರೂ ಕೂಡ ಸರ್ವಿಸಿಂಗ್ ಬಂದರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ಸರ್ವಿಸಿಂಗ್ ಅಡ್ರೆಸ್ನ ಕೂಡ ಕಳಿಸ್ತೀವಿ. ಬೆಂಗಳೂರಲ್ಲಿದೆ ಸರ್ವಿಸು. ನೋಡಿ, ಈ ಥರ ಯೂಸ್ ಮಾಡೋದು.
ತುಂಬಾ ಕೂಡ ವಯಸ್ಸಾದವ್ರಿಗೆ, ಬ್ಯಾಚುಲರ್ಸ್ಗೆ ತುಂಬಾ ಕೂಡ ಹೆಲ್ಪ್ ಆಗುತ್ತೆ ಮಿಷಿನು. ಮಿಷಿನು ಹಾಕೋದಕ್ಕೆ ಎಷ್ಟೋ ಜನಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀವಿ. ನೋಡ್ಕೊಳ್ಳಿ, ಸ್ವಲ್ಪ ವಿಡಿಯೋ ಕತ್ಲೆ ಇದೆ. ವಿಡಿಯೋನ ಯಾರ್ಯಾರು ಕೂಡ ಈ ಥರ ವಾಷಿಂಗ್ ಮಿಷಿನ್ ಬೇಕು ಅಂದರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ಕೂಡ ಒ- ಒಗೆಯುತ್ತೆ. ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಒಗೆದ್ರೆ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಒಗೆದ್ರೆ ತುಂಬಾ ಕೂಡ ಚೆನ್ನಾಗಿ ಕೊಳೆ ಎಲ್ಲ ಕೂಡ ಹೋಗುತ್ತೆ. ನೋಡಿ, ಇದು ಬೆಸ್ಟ್ ಅಂತ ಹೇಳ್ಬೋದು ಬ್ಯಾಚುಲರ್ಸ್ಗೆ. ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀವಿ. ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.